ಬೆಳಕಿನ ಹಬ್ಬ ದೀಪಾವಳಿಯನ್ನು ಈ ಒಂದು ಸಮುದಾಯವು ಸಂಭ್ರಮದ ಬದಲು ದುಃಖದ ದಿನವೆಂದು ಪರಿಗಣಿಸುತ್ತೆ ಅಂತ ನಿಮಗೊತ್ತಾ? melukote ಯ ಪ್ರಾಚೀನ ಬೀದಿಗಳಲ್ಲಿ ದೀಪಾವಳಿಯ ಸಂಜೆ ಸಂತಸದ ಬದಲು ದುಃಖಿಸುವ ಸಮಯವಾಗಿ ಹೇಗೆ ಮಾರ್ಪಟ್ಟಿತು? ಇಡೀ ಸಮುದಾಯದ ಮೇಲೆ ಶಾಶ್ವತವಾದ ಗಾಯವನ್ನು ಬಿಟ್ಟು ಹೋದ ಟಿಪ್ಪುವಿನ ಆ ಕ್ರೌರ್ಯ ಏನು ಗೊತ್ತಾ? melukote ಯ ದೇಗುಲದಲ್ಲಿ ಆ ನರಕ ಚತುರ್ದಶಿಯಂದು ಅಕ್ಷರಶಃ ನರಕ ಸೃಷ್ಟಿಯಾದದ್ದು ಹೇಗೆ? ಇದು ಎಲ್ಲರೂ ತಿಳಿಯಲೇಬೇಕಾದ ಕರಾಳ ಇತಿಹಾಸ. ದೀಪಗಳ ಹಬ್ಬ deepavali ಲಕ್ಷಾಂತರ ಜನರಿಗೆ ಸಂತೋಷ ಮತ್ತು ಸಂಭ್ರಮವನ್ನು ತರುವ ಹಬ್ಬ. ಆದರೆ ಕರ್ನಾಟಕದ melukote ಯ ಪವಿತ್ರ ಬೀದಿಗಳಲ್ಲಿ ಅದರ ಆಗಮನವನ್ನು ಮೌನ ಸ್ಮರಣೆಯೊಂದಿಗೆ ಸ್ವಾಗತಿಸಲಾಗುತ್ತದೆ. ಮಂಡ್ಯಂ ಅಯ್ಯಂಗಾರ್ಗಳಿಗೆ ದೀಪಾವಳಿಯು ವಿಜಯದ ಕಥೆಯಲ್ಲ, ಬದಲಾಗಿ ದುಃಖದಲ್ಲಿ ಮುಳುಗಿರುವ ನೆನಪು. ಶ್ರೀರಾಮಾನುಜಾಚಾರ್ಯರ ಕಾಲದಿಂದಲೂ ಬೇರುಗಳನ್ನು ಹೊಂದಿರುವ ಹೆಮ್ಮೆಯ ಸಮುದಾಯವಾದ ಮಂಡ್ಯಂ ಅಯ್ಯಂಗಾರುಗಳು ರಾಜಮನೆತನದ ಆಶ್ರಯದಲ್ಲಿ ಪ್ರವರ್ಧಮಾನಕ್ಕೆ ಬಂದರು ಮತ್ತು melukote ಅಥವಾ ತಿರುನಾರಾಯಣಪುರವನ್ನು ತಮ್ಮ ಪವಿತ್ರ ನೆಲೆಯನ್ನಾಗಿ ಮಾಡಿಕೊಂಡರು. ಒಂದೊಮ್ಮೆ ಹೊಯ್ಸಳ ರಾಜರು ಮತ್ತು ಪ್ರಬಲ ವಿಜಯನಗರ ಚಕ್ರವರ್ತಿಗಳಿಂದ ಗೌರವಿಸಲ್ಪಟ್ಟ ಅವರು ಈ ದೇವಾಲಯ ಪಟ್ಟಣದ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಸ್ತಂಭಗಳಾಗಿದ್ದರು. ಆದರೆ ಟಿಪ್ಪು ಸುಲ್ತಾನನ ತಂದೆ ಹೈದರಾಲಿ ಒಡೆಯರ್ಗಳನ್ನು ಸೋಲಿಸಿದಾಗ ಅಧಿಕಾರದ ಗಾಳಿ ಬದಲಾಯಿತು. ಹೈದರ್ನ ಹಿಡಿತ ಬಿಗಿಯಾಗುತ್ತಿದ್ದಂತೆ ಗಡೀಪಾರು ಮಾಡಿದ್ದ ಒಡೆಯರ್ಗಳಿಗೆ ಮಂಡ್ಯಂ ಅಯ್ಯಂಗಾರ್ಗಳ ನಿಷ್ಠೆಯೂ ಹೆಚ್ಚಾಯಿತು. ಅಂದಿನ ಒಡೆಯರ್ ಮನೆತನದ ರಾಣಿ ಲಕ್ಷ್ಮಮ್ಮಣ್ಣಿ ಒಡೆಯರ್ಗಳನ್ನು ಸಿಂಹಾಸನಕ್ಕೆ ಮರಳಿ ತರಲು ತಮ್ಮ ಪ್ರಧಾನಮಂತ್ರಿ ತಿರುಮಲೈ Iyengar ಮತ್ತು ಅವರ ಸಹೋದರ ನಾರಾಯಣ Iyengar ಸೇರಿದಂತೆ ತಮ್ಮ ಬೆಂಬಲಿಗರನ್ನು ಒಟ್ಟುಗೂಡಿಸಿದರು. ಅವರು ತಮ್ಮ ರಾಜನ ಘನತೆಗಾಗಿ ಎಲ್ಲವನ್ನೂ ಪಣಕ್ಕಿಟ್ಟು ಈಸ್ಟ್ ಇಂಡಿಯಾ ಕಂಪನಿಯನ್ನು ತಲುಪಿದರು. ಈ ತಂತ್ರ ಹೈದರಾಲಿಗೆ ತಿಳಿದುಬಿಟ್ಟಿತು. ಆ ಇಬ್ಬರೂ ಸಹೋದರರನ್ನು ಮತ್ತು ಅವರ ಸಂಬಂಧಿಕರನ್ನು ಕತ್ತಲ ಕೋಣೆಯಲ್ಲಿ ಕೂಡಿಹಾಕಲಾಯಿತು. ಆಗ ಮಂಡ್ಯಂ Iyengar ಸಮುದಾಯದ ಕೆಲವರು ಮದ್ರಾಸ್ಗೆ ಓಡಿಹೋದರು. ಉಳಿದವರು ನಂಬಿಕೆ ಮತ್ತು ಸಂಪ್ರದಾಯವನ್ನು ಉಳಿಸಿಕೊಳ್ಳಲು ಪ್ರಯತ್ನಿಸಿದರು. ಹೈದರ್ನ ನಂತರ ಅಧಿಕಾರ ಟಿಪ್ಪು ಸುಲ್ತಾನನಿಗೆ ಬಂತು ಮತ್ತು ಅಯ್ಯಂಗಾರರ ಮೇಲಿನ ಅನುಮಾನ ಇನ್ನೂ ಗಾಢವಾಯಿತು. ನರಕ ಚತುರ್ದಶಿಯಂದು ಇತರರು ಬೆಳಕಿನ ವಿಜಯೋತ್ಸವವನ್ನು ಆಚರಿಸುತ್ತಿದ್ದ ದಿನದಂದು tippusultan ಒಂದು ಆದೇಶ ನೀಡಿದ. ಹಬ್ಬದ ಸಂಭ್ರಮಕ್ಕೆಂದು ದೇವಾಲಯದ ಆವರಣದಲ್ಲಿ ಸೇರಿದ್ದ 800ಕ್ಕೂ ಹೆಚ್ಚು ಮುಗ್ಧ ಮಂಡ್ಯಂ Iyengar ಜನರ ಮೇಲೆ ಆಕ್ರಮಣ ಮಾಡಿ ಕ್ರೂರವಾಗಿ ಹತ್ಯೆ ಮಾಡಲಾಯಿತು. melukote ರಾತ್ರೋರಾತ್ರಿ ಸ್ಮಶಾನ ಸದೃಶವಾಗಿ ಬಿಟ್ಟಿತು. tippusultan ನ ಕೃತ್ಯಗಳಿಂದಾಗಿ ಇಂದಿಗೂ ಮಂಡ್ಯಂ Iyengar ಸಮುದಾಯವು ನರಕ ಚತುರ್ದಶಿಯನ್ನು ಆಚರಿಸುವುದಿಲ್ಲ ಮತ್ತು ಅದನ್ನು ಶೋಕಾಚರಣೆಯ ದಿನವಾಗಿ ಕಾಣುತ್ತದೆ. ಮಂಡ್ಯಂ Iyengar ಸಮುದಾಯದ ಹೊರಗೆ ಈ ಹತ್ಯಾಕಾಂಡದ ಬಗ್ಗೆ ಬೇರೆ ಯಾವುದೇ ವರದಿಗಳಾಗಲಿ ದಾಖಲೀಕರಣಗಳಾಗಲಿ ಇಲ್ಲ. ಭಾರತದ ಮುಖ್ಯವಾಹಿನಿಯ ಇತಿಹಾಸಕಾರರು ಕೂಡ ಈ ಘಟನೆಯನ್ನು ನಿರ್ಲಕ್ಷಿಸಿಬಿಟ್ಟಿದ್ದಾರೆ. ಕೆಲವರಿಗೆ deepavali ಎಂದರೆ ಸಂತೋಷ, ಇನ್ನು ಕೆಲವರಿಗೆ ದೀಪಗಳಂತೆ ನೆನಪುಗಳು ಎಂದಿಗೂ ಆರುವುದಿಲ್ಲ ಎಂಬುದಕ್ಕೆ ಇದು ಪುರಾವೆ. ಕಳೆದು ಹೋದವರ ನೆನಪಿಗಾಗಿ ಮಂಡ್ಯಂ ಅಯ್ಯಂಗಾರ್ಗಳು ತಮ್ಮ ದೀಪಗಳನ್ನು ಬೆಳಗಿಸುತ್ತಾರೆ, ಆಚರಣೆಗಾಗಿ ಅಲ್ಲ, ಬದಲಾಗಿ ತಮ್ಮ ಹಿರಿಯರಿಗೆ ಗೌರವ ಸಲ್ಲಿಸಲು. ಅಂತಹ ಕತ್ತಲೆ ಎಂದಿಗೂ ಮರಳಬಾರದು ಎಂಬ ಆಶಯವೂ ಇಲ್ಲಿದೆ.